Hello everyone, welcome back to my YouTube channel. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದರು ಅವ್ರಿಗೆ ತುಂಬ thanks ಅಂತ ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫಸ್ಟಿಗೆ ನಾನು ಮಾಡ್ತಾ ಇರೋದು ಇವತ್ತು ಬೇಳೆ ಒಬ್ಬಟ್ಟು. ಇದಕ್ಕೆ ನಮಗೆ ಮೇಯ್ನ್ ಇಂಪಾರ್ಟೆಂಟು ಅಳತೆ. ಸೊ ಅಳತೆ ಗೊತ್ತಿಲ್ಲ ಅಂದರೆ ನೀಟಾಗಂತೂ ಬರೋದೇ ಇಲ್ಲ. ನಾನು ಸುಮಾರು ಸರಿ ಟ್ರೈ ಮಾಡಿದ್ಮೇಲೆ ಈಗೀಗ ಪರ್ಫೆಕ್ಟಾಗಿ ಬರ್ತಾಯಿದ್ದೆ. ಮುಂಚೆ ನಾನು ಕಲ್ತಿರಲಿಲ್ಲ, ಮದುವೆ ಆದಮೇಲೆ ಇದೆಲ್ಲ ಕಲ್ತಿದ್ದು. ಹಾಗಾಗಿ ಅಳತೆನ ತುಂಬ ಇಂಪಾರ್ಟೆಂಟು. ನಾನಿವತ್ತು 1 ಕಪ್ ಬೇಳೆಗೆ ಮಾಡ್ತಾಯಿರೋದು. ಹಾಗಾಗಿ ನಾನು 2 ಕಪ್ ಅಷ್ಟು ಮೈದಾ ತೊಗೊಂಡಿದ್ದೀನಿ. ಅದಕ್ಕೆ 1 ಸ್ಪೂನು ಸಾಲ್ಟು, 1 ಸ್ಪೂನ್ ಅರಿಶಿನ ಹಾಕಿ ಸ್ವಲ್ಪ ನೀರು ಹಾಕಿ, ಈ ಕಡೆ ಗಟ್ಟಿನೂ ಅಲ್ಲ ಆ ಕಡೆ ತೆಳುನೂ ಅಲ್ಲ, ಹಂಗೆ ಕಲಿಸ್ಕೊಬೇಕು. ಸ್ವಲ್ಪ ಸ್ವಲ್ಪ ನೀರು ಬೆರೆಸ್ಕೊಂಡು ಕಲಿಸ್ಕೊತಾ ಹೋಗಿ. ಅದಾದಮೇಲೆ ಒಂದು ಚೂರು ಚೂರು ಎಣ್ಣೆ ಹಾಕ್ಕೊಂಡು ನೀಟಾಗಿ ಒಂದು ಅದಕ್ಕೆ ಕಲಿಸ್ಕೊಳ್ಳಿ. ಯಾಕಂದರೆ ತೆಳುವಾಗಿ ಚೆನ್ನಾಗಿ ಬರೋಲ್ಲ, ಈ ಕಡೆ ಗಟ್ಟಿ ಆದರೂ ಚೆನ್ನಾಗಿ ಬರೋಲ್ಲ. ಸೊ ಹಾಗಾಗಿ ನಾವು ಇದನ್ನು ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ನೀಟಾಗಿ ಒಂದೊಳ್ಳೆ ಪ್ರೊಸೀಜರ್ ಯೂಸ್ ಮಾಡ್ಕೊಂಡು ಮಾಡ್ಕೊಳ್ಳಿ. ಹಂಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೋಡಿ, ಈ ಹದಕ್ಕೆ ಬರಬೇಕು, ತುಂಬ ಸಾಫ್ಟಾಗಿರುತ್ತೆ. ಎಣ್ಣೆ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ನಾದ್ಕೊಳ್ಳಿ. ನೀವು ಎಷ್ಟು ನಾದ್ಕೊತೀರೋ ಅಷ್ಟು ಚೆನ್ನಾಗಿ ಒಬ್ಬಟ್ಟು ಬರುತ್ತೆ. ನೀವು ಇದನ್ನು ಇಮ್ಮಿಡಿಯೇಟ್ ಮಾಡೋಕ್ಕಿಂತ ಒಂದು 2 ಅವರ್ ನೆನೆಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಎಷ್ಟು ಮೈದಾ ತೊಗೊಂಡಿದ್ದೋ ಅದೇ ಕಪ್ಪಲ್ಲಿ 1 ಕಪ್ ಬೇಳೆ ತೊಗೊತಾ ಇದ್ದೀನಿ. ನಿಮ್ಗೆ ಆಲ್ಮೋಸ್ಟ್ ಇದರಲ್ಲಿ ಒಂದು 20 ಆಗುತ್ತೆ, ಸಾಕು ಇಷ್ಟು ತೊಗೊಂಡ್ರೆ. ನೀವು ಲೆಕ್ಕ ಹಾಕ್ಕೊಳ್ಳಿ, 1 ಕಪ್ಪಿಗೆ 20 ಅಂದರೆ ನೀವು ಜಾಸ್ತಿ ಜನ ಬೇಕು ಅಂದರೆ ಹೆಂಗೆ ತೊಗೋಬೇಕು ಅಂತ. ನೀಟಾಗಿ ತೊಳ್ಕೊಂಡು ಇದನ್ನ ಕುಕ್ಕರ್ಗೆ ಹಾಕಿ ವಿಷಲ್ ಬರ್ಸೋದ್ಕಿಂತ ಈ ಥರ ಒಲೆ ಮೇಲೆ ಪಾತ್ರೆ ಇಟ್ಕೊಂಡು ಬೇಯಿಸ್ಕೊಳ್ಳೋದು ತುಂಬ ಒಳ್ಳೆಯದು. ಕುಕ್ಕರ್ಗೆ ಹಾಕ್ಬಿಟ್ರೆ ತುಂಬ ಸಾಫ್ಟ್ ಆಗಿಬಿಡುತ್ತೆ. ಸಾಫ್ಟ್ ಆಯಿತು ಅಂದರೆ ಹೂರಣ ತುಂಬ ತೆಳು ಆಗಿಬಿಡುತ್ತೆ, ನಿಮ್ಗೆ ಅಷ್ಟು ಹದವಾಗಿ ಬರಲ್ಲ. ಇದು ಸ್ವಲ್ಪ ನೀರು ಜಾಸ್ತಿನೇ ಇಟ್ಟು ಬೇಯಿಸ್ಕೊಳ್ಳಿ. ಯಾಕಂದರೆ ನಾನು ಇದರಲ್ಲೇ ಒಬ್ಬಟ್ಟು ಸಾರು ಮಾಡಿರೋದ್ರಿಂದ ಸ್ವಲ್ಪ ನೀರು ಜಾಸ್ತಿ ಬಿಟ್ಟು ಬೇಯಿಸ್ಕೊತಾ ಇದ್ದೀನಿ. ಅದೇ ನೀರಿಂದ ನಾನು ಒಬ್ಬಟ್ಟು ಸಾಂಬಾರು ಮಾಡ್ತೀನಿ. ಒಬ್ಬಟ್ಟು ಸಾಂಬಾರು ಕೂಡ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಒಂದೆರಡು ಚಿಟಿಕೆ ಅರಿಶಿನ ಮತ್ತು ಒಂದೆರಡು ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕಿ ನಾನು ಇದನ್ನ ಬೇಯಕ್ಕೆ ಬಿಡ್ತಿದ್ದೀನಿ. ನೀವು ಫಸ್ಟೇ ಇದು ಮೈದಾ ಕಲಸಿಟ್ಕೊಂಡ್ರೆ ಅದಾದಮೇಲೆ ಇದನ್ನ ಬೇಳೆ ಬೇಯಿಸ್ಕೊಳ್ಳೋಷ್ಟು ಅದು ಸ್ವಲ್ಪ ಸಾಫ್ಟಾಗಿರುತ್ತೆ. ಜೊತೆಗೆ ನೀವು ಮುಂದೆ ನಿಂತ್ಕೊಂಡು ಮಾಡಬೇಕಂದ್ರೆ ಒಲೆ ಮೇಲೆ ಇಟ್ಬಿಟ್ಟು ಬೇರೆ ಕೆಲಸಗಳು ಮಾಡ್ಕೊಬೋದು. ಈ ಥರ ಅವಾಗವಾಗ ತಿರ್ಗಿಸ್ಕೊತಾ ಇರಿ. ತಿರುಗಿಸ್ಕೊಂಡು ಇದು ನೀವು ನಾರ್ಮಲಾಗಿ ಬೆಂದರೆ ಸಾಕು, ತುಂಬ ಬೇಯಿಸೋ ಅವಶ್ಯಕತೆ ಇಲ್ಲ. ತಿರುಗಿಸ್ಕೊಳ್ಳಿ. ಅವಾಗ ಅದು ವೈಟ್ ವೈಟ್ ಬರ್ತಿರುತ್ತಲ್ಲ, ಅದನ್ನೆಲ್ಲ ತೆಗೆದ್ಬಿಟ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಹೊತ್ತು ಅಷ್ಟು, ಅದಾದಮೇಲೆ ಮತ್ತೆ ಅದು ನಾರ್ಮಲಾಗಿ ಬೇಯ್ತಾ ಇರುತ್ತೆ. ನೀವು ಎಷ್ಟಾಗುತ್ತೋ ಅಷ್ಟು ವೈಟ್ ವೈಟ್ ಬರೋದೆಲ್ಲ ತೆಗೆದ್ಬಿಡಿ.
ನಾನು ಹೇಳ್ಕೊಡೋ ಟಿಪ್ಸ್ನ ಫಾಲೋ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ನಿಮಗೆ ಬೇಳೆ ಒಬ್ಬಟ್ಟು ಅಂತ. ಫಸ್ಟ್ ಟೈಮ್ ಮಾಡೋರ್ಗೂ ಕೂಡ ಆರಾಮಾಗಿ ಚೆನ್ನಾಗಿ ಬರುತ್ತೆ. ನಮ್ಮ ಅತ್ತೆ ಅಂತೂ ತುಂಬ ಚೆನ್ನಾಗಿ ಮಾಡ್ತಿದ್ರು ಒಬ್ಬಟ್ಟು. ನನಗೆ ಅಷ್ಟೊಂದು ಮಾಡೋಕ್ಕೆ ಬರ್ತಿಲ್ಲ. ಅವ್ರು ನೋಡಿ ಒಂದಷ್ಟು ಸತಿ ಯೂಟ್ಯೂಬ್ ನೋಡಿ ಒಂದಷ್ಟು ಸತಿ ಟ್ರೈ ಮಾಡಿದ್ಮೇಲೆ ಇವಾಗ ಪರ್ಫೆಕ್ಟಾಗಿ ನನಗೆ ಒಬ್ಬಟ್ಟು ಮಾಡೋಕ್ಕೆ ಬರುತ್ತೆ. ನನ್ನ ಹಸ್ಬೆಂಡ್ಗೆ ಒಬ್ಬಟ್ಟು ತುಂಬ ಅಂದರೆ ತುಂಬ ಇಷ್ಟ. ಅವ್ರು ಅವಾಗವಾಗ ಕೇಳ್ತಾರೆ, ಇಷ್ಟು ಬೆಂದಿದ್ರೆ ಸಾಕು ನೋಡಿ, ಅದು ತುಂಬ ಬೆಂದೂ ಇಲ್ಲ ಅಥವಾ ಗಟ್ಟಿ ಹಾಗೂ ಇಲ್ಲ, ನೀವು ನೋಡ್ಕೊಳ್ಳಿ. ಇಷ್ಟು ಬೆಂದಾಗ ಸ್ಟವ್ ಆಫ್ ಮಾಡಿಬಿಡಿ. ಸ್ಟವ್ ಆಫ್ ಮಾಡಿಬಿಟ್ಟು ಆ ನೀರೆಲ್ಲ ಒಂದು ಪಾತ್ರೆಗೆ ಬಸ್ಕೊಳ್ಳಿ. ಅದಾದಮೇಲೆ ಅದೇ ನೀರಿಂದ ನೀವು ಒಬ್ಬಟ್ಟು ಸಾಂಬಾರು ಮಾಡಿದ್ರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನಾನು ಯಾವ ಕಪ್ಪಲ್ಲಿ ಬೇಳೆ ತಗೊಂಡ್ನ ಅದೇ ಕಪ್ಪಲ್ಲಿ ಒಂದು ಸ್ವಲ್ಪ ಕಡಿಮೆ ತೊಗೊತಿದ್ದೀನಿ ಬೆಲ್ಲ. ನಿಮಗೆ ಸ್ವೀಟ್ ಬೇಕಾದ್ರೆ ಈಕ್ವಲ್ ಆಗಿ ತೊಗೊಳ್ಳಿ. ಮತ್ತು ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿ ತೊಗೊತಾ ಇದ್ದೀನಿ. ಅದು ಈಕ್ವಲಾಗಿ ತೆಂಗಿನ ತುರಿ ತೊಗೊಂಡ್ರು ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ತೆಂಗಿನ ತುರಿ ಕಡಿಮೆ ಹಾಕ್ತಾಯಿದ್ದೀನಿ. ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ನೀವು ಈ ಥರ ಬಾಡಿಸ್ಕೊಳ್ಳಿ. ಬೆಲ್ಲ ಎಲ್ಲ ಕರ್ಗೋ ಥರ. ಕೆಲವೊಬ್ರು ಏನು ಮಾಡ್ತಾರೆ, ಬೆಲ್ಲ ಸಪ್ರೇಟಾಗಿ ಕರ್ಗಿಸ್ಕೊಂಡು ಆ ನೀರನ್ನ ಇಲ್ಲಿಗೆ ಹಾಕ್ಕೊತಾರೆ. ಅದು ಹಂಗೆ ಹಾಕ್ಕೊಂಡ್ರೆ ಏನಾಗುತ್ತೆ ಅಂದರೆ ಸ್ವಲ್ಪ ತೆಳು ಆಗ್ಬಿಡುತ್ತೆ. ಇದನ್ನು ಕಡಲೆಬೇಳೆ ಒಬ್ಬಟ್ಟು ಮಾಡ್ಕೊಬೋದು, ಬಟ್ ಬೇಳೆ ಒಬ್ಬಟ್ಟು ಮಾಡೋಕ್ಕೋದ್ರೆ ಸ್ವಲ್ಪ ನೀರು ನೀರು ಥರ ಬಿಟ್ಕೊಳ್ಳುತ್ತೆ. ಅದ್ರ ಬದಲು ನೀವು ಈ ಥರ ಡೈರೆಕ್ಟಾಗಿ ಬೆಲ್ಲ ಹಾಕೋದ್ರಿಂದ ಬೆಲ್ಲ ಕರಗಿ ಮತ್ತು ಬೇಳೆ ಕಾಯಿ ಎಲ್ಲ ಒಂದು ಹದವಾಗಿ ಮಿಕ್ಸ್ ಆಗುತ್ತೆ. ಇದೆಲ್ಲ ಮಾಡಿದ್ಮೇಲೆ ಸ್ವಲ್ಪ ಹೊತ್ತು ಅದು ತಣ್ಣಗಾಗಕ್ಕೆ ಬಿಡಿ. ತಣ್ಣಗಾಗಿ ಬಿಟ್ಟಾದಮೇಲೆ ನೀವು ಮಿಕ್ಸಿ ಜಾರ್ಗೆ ಇದಿಷ್ಟನ್ನು ಹಾಕ್ಕೊಂಡು ರುಬ್ಕೊಳ್ಳಿ. ಜೊತೆಗೆ ಒಂದು 2 ಏಲಕ್ಕಿ ಹಾಕ್ಕೊಳ್ಳಿ. ರುಬ್ಬಿದ್ದೆಲ್ಲ ಒಂದು ಬೌಲ್ಗೆ ಹಾಕ್ಕೊಂಡು ಇಟ್ಕೊಳ್ಳಿ. ಆದಮೇಲೆ ಅದನ್ನ ಒಂದು ಪ್ಲೇಟ್ ಮುಚ್ಚಿ ಅದನ್ನ ಹಾರಕ್ಕೆ ಬಿಡಬೇಡಿ. ಅದು ಹಾರಕ್ಕೆ ಬಿಟ್ಟರೆ ಅದು ಮತ್ತದೆಲ್ಲ ಒಣಗ್ದಂಗೆ ಆಗುತ್ತೆ. ಇದನ್ನು ನೀವು ಬೇಕಾದರೆ ಫ್ರಿಜ್ಜಲ್ಲಿ ಇಟ್ಕೊಂಡು 2-3 ದಿನ ತನಕ ಇಟ್ಕೊಂಡು ಇಷ್ಟು ನುಣ್ಣಗಿದ್ರೆ ಸಾಕು. ತುಂಬ ನುಣ್ಣಗೆ ಮಾಡೋದು ಬೇಡ ಅಥವಾ ತುಂಬ ತರಿ ತರಿ ಮಾಡೋದು ಬೇಡ. ಫ್ರಿಜ್ಜಲ್ಲಿ ಇಟ್ಕೊಂಡು ನೀವು 2-3 ದಿನ ಒಂದು ವಾರ ಇಟ್ಕೊಂಡು ಮಾಡ್ಬೋದು. ನೋಡಿ, ಇದು ಒಂದು ಹದಕ್ಕೆ ಬಂದಿದೆ. ನಾನು 2 ಅವರ್ ನೆನೆಸಿದ್ದೀನಿ. ಇಷ್ಟು ಸಾಫ್ಟಾಗಿ ಬಂದರೆ ನೀವು ಯಾವ ಥರ ತಟ್ಟಿದ್ರು ಯಾವ ಥರ ಎಳೆದ್ರೂ ಅಷ್ಟು ದೊಡ್ಡದಾಗಿ ಬರುತ್ತೆ. ಈಗ ಮದುವೆ ಮನೇಲಿರ್ಬೋದು ಅಥವಾ ಈ ಹೋಳಿಗೆ ಅಂಗಡಿಗಳಲ್ಲಿ ಮಾಡ್ತಾರೆ, ಹಂಗೆ ಬರುತ್ತೆ. ಸೊ ಇದಕ್ಕೆ ನಿಮಗೆ ಹೊರ್ಗಡೆ ಈ ಅಂಗಡಿಗಳಲ್ಲಿ ಬಟರ್ ಪೇಪರ್ ಅಂತ ಸಿಗುತ್ತೆ ಅಥವಾ ಹೋಳಿಗೆ ಪೇಪರ್ ಅಂತ ಸಿಗುತ್ತೆ. ನಿಮ್ಗೆ ಹಂಗೂ ಆಗಿಲ್ಲ ಅಂದರೆ ಎಣ್ಣೆ ಪೇಪರ್ನ ಕಟ್ ಮಾಡಿಕೊಂಡು ಮಾಡ್ಕೊಬೋದು. ಇದಕ್ಕೆ ಫಸ್ಟು ಒಂಚೂರು ಎಣ್ಣೆ ಹಾಕ್ಕೊಳ್ಳಿ. ಇಷ್ಟು ನಾನು ಒಂದು ಒಳಗಡೆ ಹೂರ್ಣ ತೊಗೊಂಡ್ರೆ ಅದಕ್ಕಿಂತ ಸ್ವಲ್ಪ ಕಡಿಮೆ ನೀವು ಮೇಲ್ಗಡೆ ಹಿಟ್ಟು ತೊಗೊಬೇಕು. ಯಾಕಂದರೆ ಇಲ್ಲಾಂದರೆ ತುಂಬ ಮಂದ ಆಗ್ಬಿಡುತ್ತೆ. ಈ ಥರ ಸೈಡಲ್ಲೆಲ್ಲ ಎಳ್ಕೊಂಡು ಅದಾದಮೇಲೆ ಅದಕ್ಕೆ ನೀವು ಆ ಹೂರ್ಣ ಹಾಕೊಳ್ಳಿ. ಇದು ಮೈದಾ ಇರೋದು ಹಾಗೆ ಶ್ರಿಂಕ್ ಆಗ್ತಾ ಇರುತ್ತೆ. ಹೂರ್ಣ ಹಾಕ್ಕೊಂಡು ನೀಟಾಗಿ ಸುತ್ತ ಕವರ್ ಮಾಡ್ಕೊಳ್ಳಿ. ಮೇಲ್ಗಡೆ ಹಿಟ್ಟು ನೀವು ಜಾಸ್ತಿ ತೊಗೊಂಡ್ರೆ ಮಂದ ಆಗ್ಬಿಟ್ಟು ನೋಡಿ, ಹೂರ್ಣ ದಪ್ಪ ತೊಗೊಂಡಿದ್ದೀನಿ, ಅದು ಮೇಲ್ಗಡೆ ಕಡಿಮೆ ತೊಗೊಂಡಿದ್ದೀನಿ. ಈ ಥರ ಎಲ್ಲ ಕವರ್ ಮಾಡಿಕೊಂಡು ಎಕ್ಸ್ಟ್ರಾ ಬಂದರೆ ನೀವು ತೆಗೆದುಬಿಡಿ. ತೆಗೆದ್ಬಿಟ್ಟು ನೀಟಾಗಿ ಒಂಚೂರು ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಪರವಾಗಿಲ್ಲ ಸವರ್ಕೊಂಡು ಅದನ್ನ ಎಷ್ಟು ತೆಳು ಬೇಕು ನೀವು ಅಷ್ಟು ತಟ್ಕೊಬೋದು. ನೀವು ಎಷ್ಟೇ ತೆಳುಗೆ ತಟ್ಟೋದು ಕಿತ್ತೋಗಲ್ಲ. ಯಾಕಂದರೆ ಇದು ಮೇಲ್ಗಡೆ ಹಿಟ್ಟು ತುಂಬ ನೀಟಾಗಿ 2 ಅವರ್ಗಿಂತ ಜಾಸ್ತಿನೇ ಇದೆ ನೋಡಿ. ಈಗ ನಾವು ಚಿಕ್ಕದಾಗಿ ಬೇಕಾದ್ರೆ ಚಿಕ್ಕದಾಗಿ ಮಾಡ್ಕೊಬೋದು, ದೊಡ್ಡದಾಗಿ ಬೇಕಾದ್ರೆ ದೊಡ್ಡದಾಗಿ ಮಾಡ್ಕೊಬೋದು. ಒಂಚೂರು ಕಿತ್ತೋಗಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇದು ಮಾಡೋಕ್ಕೂ ಈಸಿ ಕೂಡ. ಬಟರ್ ಪೇಪರ್ ಇತ್ತು ಅಂದರೆ ಅದಿಲ್ಲ ಅಂತಂದರೆ ನೀವು ಮಾಮೂಲಿ ಎಣ್ಣೆ ಪೇಪರ್ಸ್ ಅದನ್ನ ಕಟ್ ಮಾಡಿಕೊಂಡು ಮಾಡ್ಕೊಬೋದು.
ಒಂಚೂರು ಕಿತ್ತಂಗಿದೆಲ್ಲ ಅದು ಒಂಚೂರು ಬೆಲ್ಲ ಅಥವಾ ಕಾಯಿ ಏನಾದ್ರು ಏಲಕ್ಕಿ ಸಿಕ್ಕಿದ್ರೆ ಆ ಥರ ಹಂಗೆ ಆಗುತ್ತೆ. ಬಟ್ ಅದೇನು ಕಿತ್ತೋಗೋದಿಲ್ಲ, ನೀವು ಒಲೆ ಮೇಲೆ ಹಾಕಿದ್ರೆ ನೀಟಾಗಿ ಬರುತ್ತೆ. ನೋಡಿ ಎಷ್ಟು ತೆಳುಗಿದೆ ಅಲ್ವಾ. ಈ ಥರ ಟ್ರೈ ಮಾಡಿ ನೋಡಿ, ಒಬ್ಬಟ್ಟಂತೂ ನಿಜ ಅಂದರೆ ತುಂಬ ಅಲ್ಟಿಮೇಟಾಗಿ ಬರುತ್ತೆ. ಈ ಕಾಯಕ್ಕೆ ಒಂದು ಕಲ್ಲಿಟ್ಬಿಟ್ಟು ಒಂಚೂರು ಅಡಿಗೆ ಎಣ್ಣೆ ಸವರ್ಬಿಡಿ. ಅದಾದಮೇಲೆ ಈ ಥರ ಬಟರ್ ಪೇಪರ್ ದಬಾಕಿದ್ರೆ ಸಾಕು. ಒಂದು 2 ನಿಮಿಷ ಆದಮೇಲೆ ಎತ್ತರೆ ಅದು ನೀಟಾಗಿ ಅದು ಕಚ್ಕೊಳ್ಳುತ್ತೆ ಕಲ್ಲಿಗೆ. ಒಂದು ನೀಟಾಗಿ ನೀವು ಎತ್ಕೊಬೇಕಾದ್ರೆ ಹುಷಾರಾಗಿ ಒಂದು ಅಲ್ಲೇ ಇಟ್ಕೊಂಡು ಅದು ಸಪೋರ್ಟಿಂದ ಮೆತ್ತಗೆ ಎಳ್ಕೊಳ್ಳಿ. ಎಳ್ಕೊಂಡು ಹಿಂಗೆ ಬರುತ್ತೆ. ಹಾಗೆ ಒಂಚೂರು ಮೇಲೆ ತುಪ್ಪ ಅಥವಾ ಎಣ್ಣೆ ನಿಮ್ಗೆ ಯಾವ್ದು ಬೇಕೋ ಅದು ಹಾಕ್ಕೊಂಡು, ತುಂಬ ಜಾಸ್ತಿ ಬೇಯಿಸೋ ಅವಶ್ಯಕತೆ ಇಲ್ಲ, ಸೀದೋಗುತ್ತೆ. ನೀವು ನಾರ್ಮಲಾಗಿ ಒಂದು 2-2 ಸೆಕೆಂಡ್ ಬೇಯಿಸ್ಕೊಂಡ್ರೆ ಸಾಕು, ಒಬ್ಬಟ್ಟು ಪರ್ಫೆಕ್ಟಾಗಿರೋ ಬೇಳೆ ಒಬ್ಬಟ್ಟು ರೆಡಿ ಆಗುತ್ತೆ. ನಿಮ್ಗೇನಾದ್ರು ಈ ಟಿಪ್ಸ್ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ, ಒಂದ್ಸಲ ಟ್ರೈ ಮಾಡಿ. ಜೊತೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದಾರೋ ಅವ್ರಿಗೆಲ್ಲ ತುಂಬ thanks. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟ್ ನಂಗೆ ತುಂಬ ಇಂಪಾರ್ಟೆಂಟು. ಇದೆಲ್ಲ ಆದಮೇಲೆ ನೋಡಿ ಈ ಥರ ಬರುತ್ತೆ ಒಬ್ಬಟ್ಟುಗಳು. ಇದನ್ನ ತುಪ್ಪ ಜೊತೆ ಸರ್ವ್ ಮಾಡಿದ್ರೆ ತುಂಬಾ, ತುಪ್ಪ ಜೊತೆಗೆ ಹಸ್ರು ಬೇಳೆ ಪಾಯಸ ಇರ್ಬೋದು, ಯಾವುದಾದ್ರೂ ಪರವಾಗಿಲ್ಲ. ಈ ಥರ ಒಬ್ಬಟ್ಟು ಮಾಡ್ಕೊಂಡು ತಿಂದು ಎಂಜಾಯ್ ಮಾಡಿ ಅಂತ. ನಂಗೆ ಮದುವೆ ಆದಮೇಲೆ ನಮ್ಮ ಅತ್ತೆ ಒಬ್ಬಟ್ಟು ಮಾಡೋಣ ನಂಗೆ ತುಂಬಾ ತುಂಬ ಭಯ ಆಗ್ತದೆ. ನನಗೆ ಗೊತ್ತೇ ಇಲ್ವಲ್ಲಪ್ಪ ಹೆಂಗೆ ಮಾಡೋದು ಏನು ಅಂತ. ಹಾಗೆ ಮಾಡ್ತಾ ಮಾಡ್ತಾ ಎಷ್ಟು ಚೆನ್ನಾಗಿ ಬರ್ತಿದೆ ಈಗ ಒಬ್ಬಟ್ಟು ಅಂದರೆ, ನನ್ನ ಹಸ್ಬೆಂಡ್ ಕೇಳಿದ್ರೆ ಯಾವ ಟೈಮಲ್ಲಿ ಬೇಕಾದ್ರೂ ಮಾಡಿಕೊಡ್ತೀನಿ. ಯಾರೆಲ್ಲ ಈ ಥರ ಪ್ರಾಬ್ಲಮ್ ಫೇಸ್ ಮಾಡಿದೋ ಅವ್ರಿಗೊಂದು ಒಳ್ಳೆ ಟಿಪ್ಸ್ ನೋಡಿ ಕಲೀರಿ, ಜೊತೆಗೆ ಮಾಡಿ ತಿನ್ನಿ, ಎಂಜಾಯ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ.